ಅದು 1998ರ ಸಂದರ್ಭ. ವಿದ್ಯುತ್ ಶಕ್ತಿಯ ಸುಂದರ ತರುಣನೊಬ್ಬ ಭಾರತವನ್ನು ಅತಿಯಾಗಿ ಕಾಡುತ್ತಿದ್ದ ಪೋಲಿಯೋ ವಿರುದ್ಧ ಹೋರಾಟ ನಡೆಸಲು ದೀಕ್ಷೆ ತೊಟ್ಟು ನಿಂತ ಸಂದರ್ಭ. ಭಾರತದ ಮೂಲೆ ಮೂಲೆಯಲ್ಲಿ ಪೋಲಿಯೋ ವಿರುದ್ಧ ಆಂದೋಲನ ನಡೆಸಿ ಪೋಲಿಯೋ ಮುಕ್ತ ದೇಶಕ್ಕಾಗಿ ಹೋರಾಡುವ ಮೂಲಕ ಮನೆ ಮನೆಗಳಲ್ಲಿ ಆರೋಗ್ಯ ದೀವಿಗೆ ಬೆಳಗಿದ ವ್ಯಕ್ತಿತ್ವವೇ ನಮ್ಮ ಹೆಮ್ಮೆಯ ಡಾಕ್ಟರ್ ಪಿ ನಾರಾಯಣ್. ಬನ್ನಿ, ಇಂತಹ ನಲ್ಮೆಯ ಕ್ರಿಯಾಶೀಲ ವ್ಯಕ್ತಿತ್ವದ ಡಾಕ್ಟರ್ ಪಿ ನಾರಾಯಣ್ ಅವರ ಹೆಜ್ಜೆ ಗುರುತುಗಳ ಪುಟಗಳನ್ನೊಮ್ಮೆ ತಿರುವಿ ನೋಡೋಣ. ದಿನಾಂಕ 12-7-1941ರಲ್ಲಿ ಉಡುಪಿ ಜಿಲ್ಲೆಯ ಪಾಂಡೇಶ್ವರದ ಹಂಚಿನ ಮನೆ ಕುಟುಂಬದ ನರಸಿಂಹಯ್ಯ ಮತ್ತು ಮೂಕಾಂಬಿಕ ದಂಪತಿಗಳ ಮಗನಾಗಿ ಜನಿಸಿದ ನಾರಾಯಣ್ ಅವರು ಅಣ್ಣ ಮಂಜುನಾಥ ಹೊಳ್ಳ, ತಮ್ಮ ಪದ್ಮನಾಭ, ತಂಗಿ ಲೀಲಾವತಿ, ಕಲಾವತಿ, ಲಕ್ಷ್ಮಿ ಅವರೊಂದಿಗೆ ಮುದ್ದಿನ ಮಗುವಾಗಿ ಬೆಳೆದರು. 1951ರಲ್ಲಿ ಪಾಂಡೇಶ್ವರದ ಗೋಲಿಗುಡ್ಡದಲ್ಲಿ ಪ್ರಾಥಮಿಕ ಶಿಕ್ಷಣ, 1957ರಲ್ಲಿ ಶಿವಮೊಗ್ಗದ ರಾಷ್ಟ್ರೀಯ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲಾ ಶಿಕ್ಷಣ, ನಂತರ ಸಹ್ಯಾದ್ರಿ ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ಪಡೆದ ಅವರು 1966ರಲ್ಲಿ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಶಿಕ್ಷಣ ಪಡೆದರು. 1972ರಲ್ಲಿ ಶಿವಮೊಗ್ಗಕ್ಕೆ ಮೊದಲ ವೈದ್ಯಕೀಯ ನರ್ಸಿಂಗ್ ಹೋಮ್ ಆದ ಶರಾವತಿ ನರ್ಸಿಂಗ್ ಹೋಮ್ ಅನ್ನು ಸ್ಥಾಪಿಸಿದರು. 1967ರಲ್ಲಿ ತೀರ್ಥಹಳ್ಳಿಯ ಕಾಸರವಳ್ಳಿ ರಾಮಕೃಷ್ಣರಾವ್ ಮತ್ತು ಸೀತಾಲಕ್ಷ್ಮಮ್ಮ ದಂಪತಿಗಳ ಪುತ್ರಿ ಶಾಂತಾ ಅವರನ್ನು ವರಿಸಿದ ಡಾಕ್ಟರ್ ಪಿ ನಾರಾಯಣ್ ಅವರು ನರಸಿಂಹಮೂರ್ತಿ ಮತ್ತು ಮಮತಾ ಎಂಬ ಮುದ್ದಾದ ಮಕ್ಕಳಿಗೆ ಜನ್ಮ ನೀಡಿದರು. ನರಸಿಂಹಮೂರ್ತಿ ಅವರು ವೈದ್ಯರಾಗಿ ಹಾಗೂ ಮಮತಾ ಅವರು ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೆಚ್ಚಿನ ಅಳಿಯ ಡಾಕ್ಟರ್ ಶ್ರೀಪತಿ ಅವರು ಪರಿಸರ ತಜ್ಞರಾಗಿ, ಪ್ರಾಧ್ಯಾಪಕರಾಗಿ, ಸಂಶೋಧಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ವೈದ್ಯಕೀಯ ಕ್ಷೇತ್ರದಲ್ಲಿ ಸಕ್ರಿಯರಾದ ಡಾಕ್ಟರ್ ಪಿ ನಾರಾಯಣ್ ಅವರು ತಮ್ಮ ಕ್ರಿಯಾಶೀಲತೆಯನ್ನು ವಿವಿಧ ಸಂಘ ಸಂಸ್ಥೆಗಳಿಗೆ ವಿಸ್ತರಿಸಿದರು. ಶಿಕ್ಷಣ, ಧಾರ್ಮಿಕ, ಆರೋಗ್ಯ, ಕಲೆ, ಸಾಂಸ್ಕೃತಿಕ, ನಾಟಕ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಕಾರ್ಯಗೈದಿದ್ದಾರೆ. ಭಾರತೀಯ ವೈದ್ಯಕೀಯ ಸಂಘದ ಶಿವಮೊಗ್ಗ ಶಾಖೆಯ ಕಾರ್ಯದರ್ಶಿಯಾಗಿ ಸುಮಾರು 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಇವರು ಐಎಂಎ ಕರ್ನಾಟಕ ರಾಜ್ಯ ಅಧ್ಯಕ್ಷರಾಗಿ ಹಲವಾರು ಜನಾರೋಗ್ಯ ಚಟುವಟಿಕೆಗಳನ್ನು ಆಯೋಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇದರೊಂದಿಗೆ ಸಾರ್ವಜನಿಕ ಆರೋಗ್ಯ ಕಾರ್ಯಕರ್ತರಾಗಿ ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಮೂಲಕ ಸಾರ್ವಜನಿಕ ಆರೋಗ್ಯ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಸ್ವಯಂ ಸೇವಕರಾಗಿ ಮುಂಚೂಣಿಯಲ್ಲಿದ್ದಾರೆ. ರೋಟರಿ ಸಕ್ರಿಯ ರೊಟೇರಿಯನ್ ಆದ ಡಾಕ್ಟರ್ ಪಿ ನಾರಾಯಣ್ ಅವರು ಶಿವಮೊಗ್ಗ ರೋಟರಿ ಕ್ಲಬ್ ಅಧ್ಯಕ್ಷರಾಗಿ, ರೋಟರಿ ಜಿಲ್ಲಾ ಗವರ್ನರ್ ಆಗಿ ಕಾರ್ಯನಿರ್ವಹಿಸಿದರು. ಇವರ ನೇತೃತ್ವದಲ್ಲಿ ವಿಕಲಚೇತನ ಮಕ್ಕಳ ಪುನರ್ವಸತಿಗಾಗಿ ಆಶಾಕಿರಣ ಎಂಬ ವಸತಿ ಶಾಲೆ ಸ್ಥಾಪಿಸಿ ಕಳೆದ 15 ವರ್ಷಗಳಲ್ಲಿ ಸುಮಾರು 100ಕ್ಕೂ ಹೆಚ್ಚು ಮಕ್ಕಳನ್ನು ಸಶಕ್ತರನ್ನಾಗಿಸಿ ಸಮಾಜದ ಮುಖ್ಯವಾಹಿನಿಗೆ ತಂದಿರುವುದು ಇವರ ಭಗೀರಥ ಪ್ರಯತ್ನವೇ ಸರಿ. ಜೊತೆಯಲ್ಲಿ ರೋಟರಿ ಫೌಂಡೇಶನ್ ಮ್ಯಾಚಿಂಗ್ ಗ್ರಾಂಟ್ ಮೂಲಕ 300 ಶಾಲೆಗಳನ್ನು ಮೇಲ್ದರ್ಜೆಗೆ ಏರಿಸುವಲ್ಲಿ ಇವರ ಪಾತ್ರ ಪ್ರಮುಖವಾಗಿದೆ. ಇದರೊಂದಿಗೆ ಡಾಕ್ಟರ್ ಪಿ ನಾರಾಯಣ್ ಅವರ ನೇತೃತ್ವದಲ್ಲಿ 3 ಬ್ಲಡ್ ಬ್ಯಾಂಕ್ಗಳು, 4 ಡಯಾಲಿಸಿಸ್ ಸೆಂಟರ್ಗಳು, 540ಕ್ಕೂ ಹೆಚ್ಚು ಗೋದಾನ ಕಾರ್ಯಕ್ರಮಗಳು, 1 ಮ್ಯಾಮೋಗ್ರಫಿ ಸೆಂಟರ್, 1 ಹ್ಯೂಮನ್ ಮಿಲ್ಕ್ ಬ್ಯಾಂಕ್ಗಳನ್ನು ಸ್ಥಾಪಿಸಿದ್ದಾರೆ.
ಕೋವಿಡ್ ಸಂದರ್ಭದಲ್ಲಿ ಮೆಗಾನ್ ಆಸ್ಪತ್ರೆಗೆ ಕೋವಿಡ್ ಚಿಕಿತ್ಸೆಗೆ ಅವಶ್ಯಕವಾಗಿದ್ದ ಸುಮಾರು 5 ಕೋಟಿ ರೂಪಾಯಿ ವೆಚ್ಚದ ಆಧುನಿಕ ಚಿಕಿತ್ಸಾ ಯಂತ್ರಗಳನ್ನು ವಿದೇಶದಿಂದ ತರಿಸಿಕೊಡುವಲ್ಲಿ ಪ್ರಮುಖ ಸಂಯೋಜಕರಾಗಿ ನಿಂತವರು ಡಾಕ್ಟರ್ ಪಿ ನಾರಾಯಣ್ ಅವರು. ಅದು 1998ರ ಸಂದರ್ಭ. ಭಾರತವನ್ನು ಬಾಧಿಸುತ್ತಿದ್ದ ಪೋಲಿಯೋವನ್ನು ನಿರ್ಮೂಲನೆ ಮಾಡಲು ಅಭಿಯಾನಗಳು ರೂಪುಗೊಂಡ ಸಂದರ್ಭ. ಅಂತಹ ಅಭಿಯಾನದ ಪ್ರಮುಖ ರೂವಾರಿ ಡಾಕ್ಟರ್ ಪಿ ನಾರಾಯಣ್ ಅವರು. 1998ರಿಂದ 2014ರವರೆಗೆ ಪೋಲಿಯೋ ವಿರುದ್ಧ ಹೋರಾಟದಲ್ಲಿ ಸಕ್ರಿಯರಾದ ಡಾಕ್ಟರ್ ಪಿ ನಾರಾಯಣ್ ಅವರು ಭಾರತದ ಮೂಲೆ ಮೂಲೆಗಳಿಗೆ ಸಂಚರಿಸಿ ಪೋಲಿಯೋ ವಿರುದ್ಧ ಜಾಗೃತಿಯನ್ನು, ಲಸಿಕೆಗಳ ಮೂಲಕ ಆರೋಗ್ಯ ದೀವಿಗೆಯನ್ನು ಬೆಳಗಿದರು. ಪೋಲಿಯೋ ಪ್ಲಸ್ ರಾಷ್ಟ್ರೀಯ ಸಮಿತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಪೋಲಿಯೋ ನಾರಾಯಣ್ ಎಂದೇ ಖ್ಯಾತನಾಮರಾಗಿದ್ದಾರೆ. ಭಾರತ ಈಗ ಪೋಲಿಯೋ ಮುಕ್ತ. ಡಾಕ್ಟರ್ ಪಿ ನಾರಾಯಣ್ ಅವರು ಒಬ್ಬ ಉತ್ಸಾಹಿ ಶಿಕ್ಷಣ ತಜ್ಞರೂ ಹೌದು. ಜಾವಳ್ಳಿಯ ಶ್ರೀ ಅರಬಿಂದೋ ಫೌಂಡೇಶನ್ ಫಾರ್ ಎಜುಕೇಷನ್ ಸ್ಥಾಪಕ ಸದಸ್ಯರಾಗಿ, ಭಾರತೀಯ ವಿದ್ಯಾಭವನದ ಸ್ಥಾಪಕ ಕಾರ್ಯದರ್ಶಿಯಾಗಿ ಅವರು ನಡೆಸಿದ ಶ್ರಮ ಪ್ರಶಂಸನಾರ್ಹ. ಶಿವಮೊಗ್ಗದ ಎನ್ಇಎಸ್ ಔಷಧ ಮಹಾವಿದ್ಯಾಲಯದ ಸ್ಥಾಪಕ ಪ್ರಾಂಶುಪಾಲರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತ ಶಿವಮೊಗ್ಗದ ಪ್ರತಿಷ್ಠಿತ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದು, ಇವರ ನೇತೃತ್ವದಲ್ಲಿ ನಡೆದ ಎನ್ಇಎಸ್ ಅಮೃತ ಮಹೋತ್ಸವ ಇಂದಿಗೂ ಜನಮನದಲ್ಲಿ ಅಚ್ಚಳಿಯದ ನೆನಪಾಗಿ ಉಳಿದಿದೆ. ಆಧ್ಯಾತ್ಮಿಕ ಸೇವೆಯಲ್ಲಿಯೂ ಸಕ್ರಿಯರಾಗಿರುವ ಡಾಕ್ಟರ್ ಪಿ ನಾರಾಯಣ್ ಅವರು ಶೃಂಗೇರಿ ಶಾರದಾ ಪೀಠದ ಉಭಯ ಜಗದ್ಗುರುಗಳಿಂದ ಆಶೀರ್ವದಿಸಲ್ಪಟ್ಟಿದ್ದಾರೆ.
ಕಳೆದ 25 ವರ್ಷಗಳಿಂದ ಶಿವಮೊಗ್ಗದ ಶ್ರೀ ಶಂಕರ ಮಠದ ಧರ್ಮಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದರೊಂದಿಗೆ ಶೃಂಗೇರಿಯಲ್ಲಿ 10 ವರ್ಷಗಳ ಕಾಲ ಶ್ರೀ ಶಾರದಾ ಧನ್ವಂತರಿ ಆಸ್ಪತ್ರೆಯ ಅಧ್ಯಕ್ಷರಾಗಿ, ಶೃಂಗೇರಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮಾರ್ಗದರ್ಶಕರಾಗಿದ್ದಾರೆ. ಜೊತೆಯಲ್ಲಿ ಸಾಲಿಗ್ರಾಮದ ಗುರು ನರಸಿಂಹ ದೇವಸ್ಥಾನ ಸಮಿತಿಯ ಸದಸ್ಯರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಶಿವಮೊಗ್ಗ ಫ್ರೆಂಡ್ ಸೆಂಟರ್, ಬ್ರಾಹ್ಮಣ ಮಹಾಸಭಾ, ಕರ್ನಾಟಕ ಸಂಘ ಸೇರಿದಂತೆ ಕ್ರಿಯಾಶೀಲತೆಯ ಅನುರುಕ್ತಿಯಾಗಿ ಎಲ್ಲೆಡೆ ಗುರುತಿಸಿಕೊಂಡಿದ್ದಾರೆ. ಇವರ ನಿಸ್ವಾರ್ಥ ಸೇವೆಗಳನ್ನು ಪರಿಗಣಿಸಿ ಬಂದ ಪ್ರಶಸ್ತಿಗಳು ಅಪಾರ. ಪಾಲ್ ಹ್ಯಾರಿಸ್ ಫೆಲೋ, ರೋಟರಿಯ ಪ್ರತಿಷ್ಠಿತ ಪ್ರಶಸ್ತಿಗಳು, ಐಎಂಎ ಕರ್ನಾಟಕ ವೈದ್ಯರ ದಿನಾಚರಣೆ ಪ್ರಶಸ್ತಿ, ಶೃಂಗೇರಿ ಮಠದ ಪ್ರತಿಷ್ಠಿತ ಶ್ರೀ ಭಾರತೀ ತೀರ್ಥ ಪುರಸ್ಕಾರಕ್ಕೆ ಭಾಜನರಾಗಿರುವ ಡಾಕ್ಟರ್ ಪಿ ನಾರಾಯಣ್ ಅವರ ನಿಸ್ವಾರ್ಥ ಸೇವಾ ಮನೋಭಾವ, ಸೃಜನಶೀಲತೆ ಯುವ ಮನಸ್ಸುಗಳಿಗೆ ಎಂದಿಗೂ ಸ್ಫೂರ್ತಿದಾಯಕ.
ಎಲ್ಲರಿಗೂ ಹಿತರಾಗಿ, ವಿಹಿತ ಕರ್ಮಿಗಳಾಗಿ ಅನವರತ ದುಡಿಯುವವರು. ವರುಷ 85 ಯುವಕರಂದದಿ ಸತತ ಉತ್ಸಾಹ ಬುಗ್ಗೆಯವರು. ಮುಖದಿ ಮಾಸದ ನಗೆಯು, ಮಾತು ಹಿತ, ಎಲ್ಲರನು ಎಲ್ಲೆಲ್ಲೂ ಗುರುತಿಸುವರು. ನಮ್ಮ ನಾರಾಯಣರು ಆದರ್ಶ ಜೀವಿಗಳು, ಜಿಲ್ಲೆಗೆ ವೈದ್ಯರಿವರು. ಬೇಸರೆಂಬುದೇ ಇಲ್ಲ, ಸಾಧು ಪಥ ತೊರೆದಿಲ್ಲ, ಸೇವೆಯಲಿ ಅಪ್ರತಿಮರು. ವೈದ್ಯಕೀಯವೋ ಮತ್ತೆ ರೋಟರಿಯೋ ಮತ್ತೊಂದು ಎಲ್ಲದಕ್ಕೂ ಸೇರಿದವರು. ಶಾಲೆ ಮಠ ಕಾಲೇಜು ದೇವ ಕಾರ್ಯವೇ ಇರಲಿ, ಎಲ್ಲದಕ್ಕೂ ಇವರೇ ಬೇಕು. ಇವರಿದ್ದ ಎಡೆಯಲ್ಲಿ ಸೋಮಾರಿತನವಿಲ್ಲ, ಇವರೊಬ್ಬರಿರಲು ಸಾಕು. ಪಾದರಸದಂತಿದ್ದು ಸ್ಮಿತವದನ ಶುಭ್ರನಗೆ ಸರಳರಲಿ ಸರಳರಿವರು. ಅತಿ ಬಡವನಿರಲಿ ತಾ ಸಿರಿವಂತನೇ ಇರಲಿ, ಸಮತೆಯಲಿ ನೋಡುವವರು. ಕಾರ್ಯವೆಷ್ಟೇ ಇರಲಿ ಕರ್ತವ್ಯ ಪಥದಿಂದ ಎಂದಿಗೂ ಅಲುಗದವರು.
ನಗು ನಗುತ ಮಾತುಕತೆ, ನಗು ನಗುತ್ತಲೇ ಕೆಲಸ, ಶಿವಮೊಗ್ಗದ ಮೊಗವೇ ಇವರು. ಬರಿಯ ವೈದ್ಯರೇ ಅಲ್ಲ, ಬರಿಯ ಧಾರ್ಮಿಕರಲ್ಲ, ಬರಿ ಕಾರ್ಯನಿಷ್ಠರೇ ಅಲ್ಲ ಅಲ್ಲ, ಶಿವಮೊಗ್ಗೆಯ ಭಾಗ್ಯವೇ ವೈದ್ಯ ನಾರಾಯಣರು. ಜಾತಿ ಮತ ಭೇದಗಳ ನೆಣಿಸಲಿಲ್ಲ. ಎಷ್ಟು ಕೇಳಿದರೂನು ಬೇಸರವೇ ಆಗದಿಹ ವಾಗ್ಮಿ ನಾರಾಯಣರು ನಮ ವೈದ್ಯರು. ಕ್ಷಣ ನಿಂತ ಎಡೆಯಲ್ಲಿ ಕ್ಷಣವಿರದೆ ಓಡಾಟ, ಯಾರು ಬೇಕೆಂದರೂ ಆಗುವವರು, ಯಾರು ಬೇಕೆಂದರೂ ಆಗುವವರು. ಬಂದವರ ಹೃದಯವನ್ನು ಆಲಿಸುವ ಶಕ್ತಿ, ಕಂಡೊಡನೆ ವಿಶ್ವಾಸ ಮೂಡಿಸುವ ವ್ಯಕ್ತಿ, ಔಷಧಿಲ್ಲದೆ ಅರ್ಧ ರೋಗದಿ ಮುಕ್ತ, ಕೊಟ್ಟ ಔಷಧದಿಂದೆ ಇನ್ನರ್ಧ ಚುಕ್ತ. ಭೇದವಿಲ್ಲದ ಮಂದಿ ಶ್ರೀಪತಿಯ ಕರುಣೆ, ಸೋದರದ ಮಮತೆಯಲಿ ಬೆಳೆದ ಮೂರ್ತಿ, ಸಾದರಾಶಾಧಾಮ ಎಂದೂ ಮಾಸದ ಸ್ನೇಹ, ಶಾಂತ ಹೃದಯರು ಡಾಕ್ಟ್ರು ಜಿಲ್ಲೆಗೆ ಕೀರ್ತಿ, ಶಾಂತ ಹೃದಯರು ಡಾಕ್ಟ್ರು ಧವಳ ಕೀರ್ತಿ.